ನಮಸ್ಕಾರ. ವಿಪರೀತ ಚಿಂತೆ ಮಾಡುವ ರಾಶಿ ನಕ್ಷತ್ರ, ವಿಪರೀತ ನೋವು ಪಡುವ ರಾಶಿ ನಕ್ಷತ್ರ. ನೋಡ್ರಿ, ವೃಶ್ಚಿಕ ಲಗ್ನ ಆಗಿ ಲಗ್ನದಲ್ಲೇ ಚಂದ್ರ ನೀಚನಾಗ್ಬಿಟ್ಟ ಅಂತಂದರೆ, ಮತ್ತು ಮಕರ ರಾಶಿಯಲ್ಲಿ ಗುರು ನೀಚನಾಗ್ಬಿಟ್ಟ ಅಂತಂದರೆ, ಇವರು ಭಾಳ ತುಂಬ ಸೆನ್ಸಿಟಿವ್ ಸ್ವಭಾವದವರು. ವೃಶ್ಚಿಕ ಲಗ್ನನೇ ಆಗಿ ಲಗ್ನದಲ್ಲೇ ಚಂದ್ರ ಇದ್ದು ಚಂದ್ರ ನೀಚನಾಗಿರ್ತಾನೆ. ಇಂಥವರು ತುಂಬ ಸೆನ್ಸಿಟಿವ್ ಸ್ವಭಾವದವರು, ಸೂಕ್ಷ್ಮ ಸ್ವಭಾವದವರು. ವಿಪರೀತ ಚಿಂತೆ ಮಾಡೋದು, ವಿಪರೀತ ನೆಗೆಟಿವ್ ಚಿಂತೆ ಮಾಡ್ತಾರೆ ಮಾಡ್ತಾರೆ ಬರೀ ನೆಗೆಟಿವ್ ಚಿಂತೆ, ಇಲ್ಲಾಂದರೆ ಬರೀ ಪಾಸಿಟಿವ್ ಚಿಂತೆ, ಎರಡೂ ಇರುತ್ತೆ. ತುಂಬ ಸೂಕ್ಷ್ಮ ಸ್ವಭಾವದವರು, ಸೆನ್ಸಿಟಿವ್. ಇವರಿಗೆ ಖುಷಿ ಬಂತಂದರೆ ಹಂಗಿಂಗೆ ಖುಷಿ ಅಲ್ಲ, ಖುಷಿಯಲ್ಲಿ ತೇಲಾಡ್ಬಿಡ್ತಾರೆ. ಅದೇ ದುಃಖ ಬಂದುಬಿಟ್ರೆ ಸಿಕ್ಕಾಬಟ್ಟೆ ದುಃಖ ತಡ್ಕೊಳಕ್ಕಾಗಲ್ಲ, ಅಳು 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 ಅಳ್ತಾನೆ ಇರ್ತಾರೆ. ಇನ್ನು ಗುರು ಮಕರ ರಾಶಿಯಲ್ಲಿ ನೀಚನಾಗ್ಬಿಟ್ರೆ ಅಬ್ಯೂಸ್ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಕೆಟ್ಟ ಕೆಟ್ಟ ಮಾತುಗಳು ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ಯಾಕೆಂದರೆ ಗುರು ಇಲ್ಲಿ ಜ್ಞಾನಕಾರಕ, ಪುತ್ರಕಾರಕ, ಧರ್ಮಕಾರಕ, ಸಂತಾನಕಾರಕ, ಧನಕಾರಕ, ಬಂಗಾರಕ್ಕೆ ಕಾರಕ. ಸೊ ಗುರು ನೀಚನಾಗ್ಬಿಟ್ಟ ಅಂತಂದರೆ ಮುಗು ಮುಗಿದೋಯ್ತು. ಸಿಕ್ಕಾಬಟ್ಟೆ ಕೆಟ್ಟ ಮಾತುಗಳಾಡೋದು, ಅಥವಾ ಈ ಗುರು ಹಿರಿಯರಲ್ಲಿ ಬೈಕಣದು, ಅವ್ರಿವ್ರನ್ನ ಬೈತಾನೆ ಇರೋದು, ಏ ಅವ್ರಂಗೆ ಇವ್ರು ಹಿಂಗೆ, ಆ ಒಂದು ರಿಲೇಟೆಡ್ಸು ಜಾಸ್ತಿ ಇರುತ್ತೆ. ತುಂಬ ನೋವುಗಳು ಪಡ್ತಾ ಇರ್ತಾರೆ. ಇಂಥ ಒಂದು ಚಂದ್ರ ಮತ್ತು ಗುರು ಪ್ಲೇಸ್ಮೆಂಟ್ ಇದ್ದಾಗ ಈ ತುಂಬ ಸೂಕ್ಷ್ಮ ಸ್ವಭಾವದವರು ಸೂಯಿಸೈಡ್ ಟೆಂಡೆನ್ಸಿ ಕೇಸಸ್ ಇರುತ್ತೆ, ಆತ್ಮಹತ್ಯೆ ಮಾಡಿಕೊಳ್ಳುವ ಲಕ್ಷಣಗಳು ಉಂಟು. ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂದರೆ ಇವರಿಗೆ ಮನಸ್ಸು ನೋಯಿಸಬಾರ್ದು. ಮನಸ್ಸು ನೋಯಿಸ್ಬಿಟ್ರೆ ಸಿಕ್ಕಾಬಟ್ಟೆ ದುಃಖ ಪಟ್ಕೊಂತಾರೆ, ವಿಪರೀತ ಚಿಂತೆ ಮಾಡ್ತಾರೆ. ಮನೆ ಒಳಗಡೆ ಹಂಗೆ ಖುಷಿ ಇದ್ದರೆ ಇವರು ಖುಷಿ ಅಂತಿಂಥ ಖುಷಿ ಅಲ್ಲ, ಅದೇ ದುಃಖ ಬಂತು ಅಂದರೆ ಅಷ್ಟೇ ದುಃಖ ಪಡ್ತಿರ್ತಾರೆ. ಕಿರ್ಚಾಡಿದ್ರು ಬಾಯಿ ಬೊಂಬಾಯಿ, ಇಲ್ಲಾಂದರೆ ಸೈಲೆಂಟಾಗಿ ಇದ್ದು ಬಿಡ್ತಾರೆ. ನಮಸ್ಕಾರ.